ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ನೂಲ್ವಿ ಎತ್ತಿನ ಪೇಟೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಗುರುವಾರ ನೂಲ್ವಿಯಲ್ಲಿ ಎತ್ತಿನ ಪೇಟೆ ಆಗುತ್ತೆ. ಬೆಳಗ್ಗೆ 11 ಗಂಟೆಯಿಂದ ಹೆಚ್ಚು ಕಮ್ಮಿ ಸಾಯಂಕಾಲ 3:30 4 ಗಂಟೆವರೆಗೂ ಈ ಸಂತೆ ನಡೀತೆ ನೋಡಿ. ಬನ್ನಿ, ಇವತ್ತಿನ ಸಂತೆಯಲ್ಲಿ ಯಾವೆಲ್ಲ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ Halli raita ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ವ್ಯಾಪಾರ ಕೇಳಕತ್ತಾರ ಕಾಕ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ.
ಸುಮ್ಮನೆ ಅವ್ರು ಮಾಡೋದು ಬಿಟ್ಟು.
ಯಾವ್ರಣ್ಣ ಎತ್ತುಗಳು?
ಇಲ್ಲೇ ನೂಲು ರೀ.
ಇಲ್ಲಿ ನೂಲ್ವಿ ರೀ. ಅಲ್ಲಾಗೇನವ್ರಣ್ಣ?
ಇದು ಆರಲ್ಲ ಐತ್ರಿ, ಅದಕ್ಕೆ ಕಡಲ್ಲ ರೀ.
ಒಂದು ಆರಲ್ಲು ಒಂದು ಕಡೆ ಅಲ್ಲ.
ಹ್ಞೂ, ಚಲೋ ಅದಾವೆ.
ಗಳಕ್ಕೆ ಹೆಂಗದವಣ್ಣ? ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಚಕ್ಕಡಿಗೆ ಎರಡು ಕಡೆ ರೀ, ಗಿಳಕ್ಕೆ ಒತ್ತಟ್ಟಿಗೆ ರೀ.
ಗಳಕ್ಕೆ ಹೆಂಗದ ಹಂಗೇನಾ?
ಹ್ಞೂ, ಹಂಗೆ ರೀ.
ಚಕಡಿಗೆ ಎರಡು ಕಡೆ ಬರ್ತಾವ್ರಿ.
ಹ್ಞೂ,
ಏನಂದ್ರಿ ಅಣ್ಣ ವ್ಯಾಪಾರ?
ಇವಕ್ಕೆ 1.50 ರೀ.
ಬಿಡೋದಣ್ಣ?
1.45 ಬಂದು ರೀ.
1.45. ಫ್ರೆಂಡ್ಸ್, ಈ ಜೋಡಿ 1,45,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಅಣ್ಣ?
ಆಯ್ತು.
ಹೇಳಿ.
81 ರೀ.
81
81 47 95 333 ಹಾಂ 6 ರೀ.
47 95 333 6. ನಿಮ್ಮ ಹೆಸರು?
ನಿಂಗನಗೌಡ.
ನಿಂಗನಗೌಡ. ನೂಲ್ವಿನ. 1.40ರ ಮೇಲೆ ಫೈನಲಾ?
ಹಾಂ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳದಾವ ನೋಡ್ರಿ. ಬ್ರದರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಚಂದ್ರಶೇಖರ್.
ಚಂದ್ರಶೇಖರ್. ಯಾವರು?
ಹೆಸರುಗೊಟ್ಟಿ.
ಮೀಸರಿಕೋಟಿನ. ಎಷ್ಟು ಜೋಡಿ ತಂದ್ರಿ ಅಣ್ಣ ಅಲ್ಲಿ ನೂಲಿ ಪೇಟೆಗ?
4.
4 ಜೋಡಿ ಅದಾವ್ರಿ. ಓಕೆ, ಇದು ಒಂಟಿ ಅದಾರ?
ಒಂಟು ಐತ್ರಿ.
ಅಲ್ಲಾಗ ಏನೈತೆ ಅಣ್ಣ ಇದು?
ಅಲ್ಲಾಗ ಹೊಸಬ ಐತಿ.
ಹೊಸಬಾಯಿ. ಗಳಕಣ ಎರಡು ಕಡೆ ಐತ್ರಿ.
ಗಳಕ್ಕೆ ಎರಡು ಕಡೆ ಐತ್ರಿ.
ಸಮಾಧಾನ ಐತ್ರಿ?
ಸಮಾಧಾನ ಭಾಳ ಐತಿ.
ಏನು ಹೇಳಿರಿ?
ಇದಕ್ಕೆ 88 ಹೇಳ್ತೇನೆ ರೀ. ಎರಡು 8.
88,000. ಫ್ರೆಂಡ್ಸ್, ಇದು ಒಂಟಿ ಎತ್ತು 88,000 ಹೇಳ್ತಾರೆ ನೋಡ್ರಿ. ಬಿಡೋದಣ್ಣ?
ಬಿಡೋದೊಂದು 75ರ ಮಟ್ಟ ಅದ ರೀ.
75. ಫ್ರೆಂಡ್ಸ್, ಇದು ಒಂಟಿ ಎತ್ತು 75,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಇದು ಒಂಟಿ ಅದಣ್ಣ?
ಅದು ಒಂಟಿ.
ಇದು ಹಲ್ಲಾಗ್ರಿ?
ಅಲ್ಲಾಗ ಆರಲ್ಲ.
ಆರಲ್ಲು. ಇದು ಸೀಮೆನಾ?
ಹ್ಞೂ ರೀ.
ಆರಲ್ಲ.
ಆರಲ್ಲ.
ಇದು ಗಳಕ್ಕೆ ಒಂದೇ ಕಡೆ ಎರಡು ಕಡೆ ಐತ್ರಿ.
ಎರಡು ಕಡೆ ಐತಿ.
ಆಯ್ತು, ಏನಿಲ್ಲ.
ಏನಿಲ್ಲ.
ಏನಂದ್ರಿ ನಾ ವ್ಯಾಪಾರ?
ಇದಕ್ಕೆ 62 ಹೇಳಿ.
62. ಬಿಡೋದಣ್ಣ?
ಬಿಡೋದೊಂದು 58 ಮಟ್ಟ ಅದ.
58,000. ಫ್ರೆಂಡ್ಸ್, ಇದು ಒಂಟಿ ಎತ್ತು 58,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಈ ಜೋಡಿ ನಿಂಬೆ ಅಣ್ಣ?
ಹ್ಞೂ ರೀ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಅದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಇವು ಹಲ್ಲಾಗೇನೋ ಅಣ್ಣ?
ಹೊಸಬಾಯಿ ರೀ.
ಹೊಸಬಾಯಿ.
ಇವು ಗಳಾಕ್ರಿ
ಒತ್ತಡಿಗೆ.
ಹೆಂಗದ ಹಂಗೇನಾ? ಏನು ಹೇಳಿರಣ್ಣ ವ್ಯಾಪಾರ?
ಅವಕ್ಕೆ 1.70.
1.70. ಬಿಡೋದಣ್ಣ?
ಬಿಡೋದು 1.66.
1,60,000. ಫ್ರೆಂಡ್ಸ್, ಈ ಜೋಡಿ 1,60,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಅವು ಜೋಡಿ ನಿಂಬೇನಾ?
ಅವಲ್ಲ ರೀ.
ಅವಲ್ಲ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
79 75 84 29 72.
79 75 84 29 72.
ಹಾಂ.
ಓಕೆ. ಯಾವ್ದಣ್ಣ ಊರಿದು?
ಸರಿ ಬಿಡು.
ಸೀರೆ ಹೊಡೆದು. ಹಲ್ಲಾಗೇನೈತಣ್ಣ?
ಎರಡಲ್ಲಿ.
ಎರಡಲ್ಲ. ಗಳಕ್ಕೆ ಹೆಂಗೈತಣ್ಣ? ರೂಢಿ ಎರಡು ಕಡೆನಾ? ಏನು ಹೇಳಿರಣ್ಣ ವ್ಯಾಪಾರ?
60.
60,000. ಬಿಡೋದ್ರಿ?
ಓರಿ.
ಬಿಡೋದು
55 ಆಯ್ತು, ಅವ್ನು ಬಿಡುದು.
55. ಫ್ರೆಂಡ್ಸ್, ಇದು ಒಂಟಿ ಹೋರಿ 55,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಜವಾರಿ ಅಣ್ಣ ಇದು?
ಹಾಂ ಡ್ರೈವರ್.
ನಿಮ್ಮ ಮೊಬೈಲ್ ನಂಬರ್ ಆಯ್ತಾ? ಹೇಳಿ.
87
87 22 60 20 56 33 13.
22 56 26 56. ಹಾಂ, 33. ಹಾಂ, 13. ಏ ರಾಮ.
ಈ ಥರ ಎಲ್ಲ ಎತ್ತುಗಳು ಬಂದಾವ ನೋಡ್ರಿ ಈ ವಾರ. ಒಂದಿಷ್ಟು ಎತ್ತುಗಳು ತೋರಿಸ್ತಾ ಹೋಗ್ತೀನಿ ನಿಮಗೆ. ಆಮೇಲೆ ವ್ಯಾಪಾರ ಏನೈತೆ ಅಂತ ಕೇಳೋಣ. ಈ ಸೈಡೆಲ್ಲ ಈ ಥರ ಎಲ್ಲ ಬಂದಾವ ನೋಡ್ರಿ. ಎಲ್ಲ ಸೈಜ್ ಎತ್ತುಗಳು ಬಂದಾವ ನೋಡ್ರಿ. ದೊಡ್ಡ ಸಣ್ಣ ಎಲ್ಲ ಸೈಜ್ ಬಂದಾವ ನೋಡ್ರಿ ಈ ವಾರ. ಚಿಕ್ಕ ಸೈಜ್ ಹೋರಿಗಳು ಕೂಡ ಬಂದಾವ ನೋಡ್ರಿ. ಯಾವ್ರಣ್ಣ ಹೋರಿಗಳು?
ಅವ್ರು ಇದು ಸೌಸಿದ್ರಿ.
ಹಾಂ ರೀ, ಸಂಸಿದು. ಅಲ್ಲಾಗೇನವಣ್ಣ?
ಆಡಲ್ಲ ಅದು.
ಎರಡಲ್ಲ. ಗಳಕ್ಕೆ ಹೆಂಗದವಣ್ಣ?
ಚಲೋ ಅದ.
ರೂಢಿ ಎರಡು ಕಡೆನಾ?
ಹ್ಞೂ,
ಓಕೆ. ಏನು ಹೇಳಿರಣ್ಣ ವ್ಯಾಪಾರ ಜೋಡಿ?
ಜೋಡಿಗೆ 1 ಲಕ್ಷ ರೂಪಾಯಿ.
ಒಂದು. ಬಿಡೋದಣ್ಣ?
ಬಿಡೋದ.
ಬಿಡೋದು
ಬಿಡೋದು 90, 95 ಮಟ್ಟ.
95ರ ತನಕ ಬಿಡ್ತೀರಾ?
ಹ್ಞೂ.
ಓಕೆ ಫ್ರೆಂಡ್ಸ್, ಈ ಜೋಡಿ 90-95 ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯಿತಾ?
ಹ್ಞೂ, 8217 5154 10.
ಹೇಳಿ. 8217 5154 10. ನಿಮ್ಮ ಹೆಸರು?
ಕಿರೀಶ್.
ಫಕೀರೇಶ್. ಸಂಶಯ ಅಂದ್ರಲ್ಲ?
ಹ್ಞೂ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಬ್ರದರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ.
ಅಲ್ಲಾಗೇನವ ನೀವು?
ನಾಲ್ಕಲ್ಲ ಅದಾವ ರೀ.
ನಾಲ್ಕಲ್ಲು. ಯಾವ್ರಣ್ಣ ಊರುಗಳು?
ಸರಿ ಮಾಡ್ರಿ.
ಸೆರೆಬಾರ್ದು.
ಹಾಂ ರೀ.
ಗಳಕ್ಕೆ ಹೆಂಗದವಣ್ಣ?
ಬೆಳಗ್ಗೆ ಬೇಸ್ ಅದಾವ ರೀ.
ರೂಢಿ ಎರಡು ಕಡೆನಾ ಒಂದು ಕಡೆ?
ಎರಡು ಕಡೆ ಅದಾವ ರೀ.
ಎರಡು ಕಡೆ ಅದಾವ್ರಿ. ಏನು ಹೇಳಿರಣ್ಣ ವ್ಯಾಪಾರ?
ಹೋರಿ 90,000 ಅಣ್ಣ.
90,000.
ಹಾಂ ರೀ.
90,000 ಹೇಳಿರಿ. ಬಿಡೋದಣ್ಣ?
ಹೋರಿ.
ಬಿಡೋದು
ಬಿಡೋದು 85 ರೀ.
85. 80ರ ಮೇಲೆನಾ?
ಹಾಂ, 80 ಮೇಲೆ.
ಫ್ರೆಂಡ್ಸ್, ಈ ಜೋಡಿ 80,000 ಮೇಲೆ ಆದರೆ ಫೈನಲ್ ಆಗಿಬಿಡ್ತಾರೆ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಾ ಅಣ್ಣ?
ಆಯ್ತು ರೀ.
ಹೇಳಿ. 7.
7348893748.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಯಾವ ಅಣ್ಣ ಎತ್ತುಗಳು? ನೂಲಿದು. ಹಲ್ಲಾಗೇನದಾವಣ್ಣ? ಕಡೆಯಲ್ಲು. ಗಳಕ್ಕೆ ಹೆಂಗದವಣ್ಣ? ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಒಂದ ಕಡೆ.
ಹೆಂಗದ ಹಂಗೇನಾ?
ಹೆಂಗದ?
ಏನು ಹೇಳಿರಣ್ಣ ವ್ಯಾಪಾರ?
ಹೋಗ್ರಿ 1.20.
1.20. ಬಿಡೋದಣ್ಣ?
ಉಳಿದು 1.15.
1.15. ಫ್ರೆಂಡ್ಸ್, ಈ ಜೋಡಿ 1,15,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಅಣ್ಣ?
ಆಯ್ತು.
ಹೇಳಿ.
90362596
9036259668. ಓಕೆ, 1.15 ಫೈನಲ್ ಅಣ್ಣ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಯಾವ್ರು ಅಣ್ಣ ಎತ್ತುಗಳು?
ಇಲ್ಲ ನೂಲಿವ್ರಿ.
ನೂಲಿಯವ್ರಿ.
ಹ್ಞೂ, ಎಲ್ಲ ಕಡೆಯಲ್ಲಿ ಅದಾವ್ರಿ.
ಅಲ್ಲಾಗೇನವಣ್ಣ? ಕಡೆಯಲ್ಲು.
ಹ್ಞೂ.
ಗಳಕ್ಕೆ ಹೆಂಗದವಣ್ಣ?
ಏ ಗಳಕ್ಕೆ ಭಾಳ ಚಲೋ ಅದಾವ್ರಿ.
ಸಮಾಧಾನ ಅವ್ರಿ?
ಏ ಭಾಳ ಸಮಾಧಾನ, ಸಣ್ಣ ಮಕ್ಳು ಮೇಸ್ತಾವು.
ಹ್ಞೂ ಹಾಂ ಹಾಂ. ಏನು ಹೇಳಿರಣ್ಣ ವ್ಯಾಪಾರ?
ಇವಕ್ಕೆ 1.50 ಹೇಳಿವ್ರಿ.
1.50. ಬಿಡೋ ವಿಚಾರಣ?
ಬಿಡು ವಿಚಾರ ಒಂದು 5 ಬಿಡ್ತೀವ್ರಿ ಅದ್ರಾಗ.
ಓಕೆ, 1.40 45ರ ತನಕ ಬಿಡ್ತೀರಾ?
45 40 ಬಂದ್ರೆ ಬಿಡ್ತೀವ್ರಿ.
ಫ್ರೆಂಡ್ಸ್, ಈ ಜೋಡಿ 1,40,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಅಣ್ಣ?
ಐತ್ರಿ, ನನಗೆ ತೆಗಿಯಾಕೆ ಬರೋದಿಲ್ಲ ಇದ್ರಾಗ.
ಸರಿ ಸರಿ, ಓಕೆ. ಫ್ರೆಂಡ್ಸ್, ನೂಲಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ Halli raita ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಯಾವ್ಯಾವ ಸಂತೆಯಲ್ಲಿ ಜವಾರಿ ಎತ್ತುಗಳು ಸಿಗ್ತಾವೆ ಅಂತ ಹೇಳ್ತಿದ್ರಿ. ಎಲ್ಲ ಸಂತೆಯಲ್ಲಿ ಜವಾರಿ ಎತ್ತುಗಳು ಬಂದಿರ್ತಾವೆ, ಆದ್ರೆ ಸ್ವಲ್ಪ ಹುಡ್ಕೋದು. ಹೆಚ್ಚಾಗಿ ಸೀಮೆ ಹಳ್ಳಿಕಾರ ಇವೇ ಜಾಸ್ತಿ ಬಂದಿರ್ತಾವೆ ನೋಡ್ರಿ. ಜವಾರಿ ಎತ್ತುಗಳು ಭಾಳ ಕಡಿಮೆ, ಎಲ್ಲಾರು ಒಂದು ಜೋಡಿ ಇರ್ತಾವೆ.
ಏ ಮಾಡಿಗೆ ಸಂಬಂಧ
ಯಾವ ಅಣ್ಣ ಎತ್ತು?
ಓಕೆ, ಅಲ್ಲಾಗೇನವ್ರಿ?
ಹೊಸಬಾಯಿ ರೀ.
ಹೊಸಬಾಯ್
ಹೊಸಬಾದನ ರೀ.
ಹೊಸಬಾಯ್ ದನನಾ?
ಹ್ಞೂ, ಹೊಸಬಾಯಿ ರೀ.
ಗಳಕ್ಕೆ ಹೆಂಗದಾವ ಕಾಕ?
ಗೆಳೆ ಚಲೋ ಅದಾವ ರೀ, ಗೆಳೆ ಚಲೋ ಅದ.
ರೂಢಿ ಹೆಂಗದಾವ್ರಿ? ಎರಡು ಕಡೆನಾ ಒಂದು ಕಡೆನಾ?
ಒಂದ ಕಡೆ ರೀ.
ಹೆಂಗದಾವ ಹಂಗೇನಾ? ಏನು ಹೇಳಿರಿ ಕಾಕ ವ್ಯಾಪಾರ?
1 ಲಕ್ಷ ಹೇಳ್ತಾವ್ರಿ.
1 ಲಕ್ಷ. ಫ್ರೆಂಡ್ಸ್, ಈ ಜೋಡಿ 1 ಲಕ್ಷ ಹೇಳ್ತಾರೆ ನೋಡ್ರಿ. ರೂಢಿ ಒಂದೇ ಕಡೆ ಅದ ಅಂತ್ರಿ. ಹೊಸಬಾಯಿ ದನ. ಬಿಡೋ ವಿಚಾರಣ ಫೈನಲ್?
ಅಷ್ಟೇ ಒಂದು 2000 2000 5,000 95 ಮಟ ಕೊಡ್ತೇವೆ ರೀ.
ಓಕೆ, 95ರ ತನಕ ಬಿಡ್ತೀರಾ? ಫ್ರೆಂಡ್ಸ್, ಈ ಜೋಡಿ 95,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹ್ಞೂ ಐತ್ರಿ.
ಹೇಳಿ.
87 ರೀ, 22 76 84 36.
ಹಾಂ ಹಾಂ ಓಕೆ, 95ರ ತನಕ ಬಿಡ್ತೀರಾ?
ಹ್ಞೂ.
ಫ್ರೆಂಡ್ಸ್, ಇವತ್ತಿನ ಸಂತೆಯಲ್ಲಿ ಈ ಥರ ಎಲ್ಲ ಎತ್ಕೊ ಬಂದವ ನೋಡ್ರಿ. ನಿಮಗೆ ತೋರಿಸ್ತಾ ಹೋಗ್ತೀನಿ ಒಂದಿಷ್ಟು.
ಈಗ ಮನ್ಯಾಗ ಇದ್ದಿದ್ದು ಪಾಪ.
ಇಲ್ಲೊಂದು ಜೋಡಿ ಊರುಗಳದಾವ, ನೋಡೋಣ ಏನು ಹೇಳ್ತಾರಂತ. ಯಾವ್ರಣ ಊರುಗಳು?
ಸುಳ್ಳ.
ಅಲ್ಲಾಗೇನೋ ನೀವು?
ನಾಲ್ಕಲ್ಲಿ ಎರಡಲ್ಲ.
ನಾಲ್ಕಲ್ಲು ಎರಡಲ್ಲ ರೀ. ಗಳಕ್ಕೆ ಹೆಂಗದವಣ?
ಬೆಳಕು ಚಲೋ.
ರೂಢಿ ಎರಡು ಕಡೆನಾ?
ಹಾಂ, ಎರಡು ಕಡೆ.
ನಾಲ್ಕಲ್ಲು ಎರಡಲ್ಲ ಅಂತೀರಾ? ಹಾಯದಿಗೆ ಏನಿಲ್ಲ ರೀ.
ಏನಿಲ್ಲ.
ಏನು ಹೇಳಿರಣ್ಣ ವ್ಯಾಪಾರ?
1.35.
1.30. ಬಿಡೋದಣ್ಣ?
1.25.
1.25? ಫ್ರೆಂಡ್ಸ್, ಈ ಜೋಡಿ 1,25,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಇವು ಮೂಡ್ಲದಾಗಿ ಬರ್ತಾವಣ್ಣ?
ಹಾಂ, ಮೂಡ್ಲ ಹಳ್ಳಿಕಾರ.
ಓಕೆ, 1.25 ಫೈನಲ್ ಅಣ್ಣ. ನಿಮ್ಮ ಮೊಬೈಲ್ ನಂಬರ್ ಆಯಿತಾ?
99 00 25 25 22.
9900252522. ನಿಮ್ಮ ಹೆಸರಣ್ಣ?
ಶಿವಲಿಂಗ ಅಂತ.
ಶಿವಲಿಂಗ. ಫ್ರೆಂಡ್ಸ್, ಇಲ್ಲೊಂದು ಹಬ್ಬದ ಊರಿ ಬಂದೈತೆ ನೋಡ್ರಿ ನೂಲಿ ಸಂತೆಯಲ್ಲಿ. ವರ್ಷ ವರ್ಷಕ್ಕೆಲ್ಲ ಅಲಂಕಾರ ಮಾಡ್ಕೊಂತಂದಾರ ನೋಡ್ರಿ ಇವತ್ತು. ಯಾವ್ರ ಕಾಕ ಊರಿದು? ಸೌಂಸಿ. ಸೌಂಸಿದ ಅಂತ ನೋಡ್ರಿ. ಅಲ್ಲಾಗೇನೈತ್ರಿ ಕಾಕ ಇದು?
ಅಲ್ಲ ಹಾಕಿರ್ತೀನಿ.
ಇನ್ನೂ ಅಲ್ಲಿ ಮಾಡಿಲ್ಲ.
ಇಲ್ಲ ಇಲ್ಲ.
ಇದೇನು ಸುಮ್ಮನೆ ಪ್ರದರ್ಶನಕ್ಕೆ ತಂದಿರಾ ಏನು ವ್ಯಾಪಾರಕ್ಕೆ ರೀ?
ವ್ಯಾಪಾರಕ್ಕೆ.
ವ್ಯಾಪಾರಕ್ಕೆ ತಂದಿರಿ. ಏನು ಹೇಳಿರಣ್ಣ ವ್ಯಾಪಾರ?
85.
85,000. ಫ್ರೆಂಡ್ಸ್, ಈ ಊರಿ 85,000 ಹೇಳ್ತಾರೆ ನೋಡ್ರಿ. ಬರೀ ಹಬ್ಬ ಅಷ್ಟೇ ಮಾಡ್ತದ್ರಿ? ಹಬ್ಬಕ್ಕೆ ಅಷ್ಟೇ ರೂಢಿ ಐತ್ರಿ?
ಐತಿ, ಆದ್ರೆ ನಗ ಇಟ್ಟಿಲ್ಲ.
ಹಾಂ ಹಾಂ, ನಗ ಇಟ್ಟಿಲ್ಲ. ಓಕೆ, 80 ರೀ?
85.
85,000. ಫ್ರೆಂಡ್ಸ್, ಈ ಊರಿ 85,000 ಹೇಳ್ತಾರೆ ನೋಡ್ರಿ. ಬಿಡೋದು ಕಾಕ, ಬಿಡೋದು
ಅಲ್ಲ, ಅವು ಹೆಂಗೆ?
ಒಂದು ಅಂದಾಜು ಹೇಳ್ರಿ.
65 ಬಂದು.
60ರ ಮೇಲೆ. ಫ್ರೆಂಡ್ಸ್, ಈ ಊರಿ 65,000 ಹೇಳ್ತಾರೆ ನೋಡ್ರಿ. ಫೈನಲ್ 60ರ ಮೇಲೆ ಆದರೆ ಫೈನಲ್ ಆಗಿ ಬಿಡ್ತೀವಿ ಅಂತಿದ್ದಾರೆ. ನಿಮ್ಮ ಮೊಬೈಲ್ ನಂಬರ್ ಐತಾ ಕಾಕ?
ಹಾಂ, ಆಯ್ತು.
ಹೇಳಿ.
90 ರೀ.
90 19
19 48 68 01.
48 68 01. ನಿಮ್ಮ ಹೆಸರು?
ಬಸಪ್ಪ ಬೆಳೆಗಾರ.
ಯಾವ್ರಂದಿರ? ಸೌಂಸಿ.
ಸಂಸ್ಥೆ.
ಫ್ರೆಂಡ್ಸ್, ಇವತ್ತಿನ ಪೇಟೆಯಲ್ಲಿ ಈ ಥರ ಎಲ್ಲ ಊರುಗಳು ಎತ್ತುಗಳೆಲ್ಲ ಬಂದವು ನೋಡ್ರಿ. ನಿಮಗೆ ತೋರಿಸ್ತಾ ಹೋಗ್ತೀನಿ, ರೈತರಿದ್ದರೆ ಮಾತಾಡ್ಸೋಣ. ಫ್ರೆಂಡ್ಸ್, ನೂಲಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ Halli raita ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಈ ಥರ ಎಲ್ಲ ಎತ್ತುಗಳು ಬಂದವು ನೋಡ್ರಿ ಈ ವಾರ.